ಅತ್ಯಂತ ಖ್ಯಾತನಾಮರಾದ ಅತ್ಯಂತ ಖ್ಯಾತನಾಮರಾದವರಿಗೆ ಎರಡು ರೀತಿಯ ಗೌರವಗಳಿರುತ್ತೆ ಜನರಿಂದ. ನಂಬರ್ ಒನ್, ಅವರು ಖ್ಯಾತನಾಮರಾಗಲು ಯಾವುದೋ ಒಂದು ಕ್ಷೇತ್ರದಲ್ಲಿ ಮಾಡಿರುವ ಸಾಧನೆ, ಅವ್ರ ಮೇಲೆ ಭಾಳ ಗೌರವ, ಪ್ರೀತಿ, ಪೂಜೆ ಮಾಡುವಂತಹ ಸನ್ನಿವೇಶ, ಅವರನ್ನೇ ನನ್ನ ಹೀರೋ, ಅವರೇ ನನ್ನ ಮಾದರಿ ಎಂದು ಪರಿಭಾವಿಸಿ ಭ್ರಮಿಸುವಂತಹ ಜನಗಳು ಇರ್ತಾರೆ.
ಹ್ಮ್ ಅದನ್ನು ಗೌರವಿಸ್ತಾರೆ ಇರ್ತಾರೆ.
ಕೇಳ್ಕೊಳ್ಳೋದೊಂದೇ, ದಯವಿಟ್ಟು ಯಾವುದೇ ಕಾರಣಕ್ಕೂ ನಮ್ಮ ಮೇಲೆ ಅಭಿಮಾನ ತೋರಿಸೋದ್ರಲ್ಲಿ ನಿಮ್ಮ ಪ್ರಾಣಕ್ಕೋ ನಿಮ್ಮ ಕುಟುಂಬಕ್ಕೋ ಇದು ಮಾಡ್ಕೊಂಡು ನಾವು ಖುಷಿಯಾಗಿರಲ್ಲ. ನಮಗೆ ಬರ್ತಡೇ ಅಂದ್ರೆ ಇದಾಗ್ಬಿಟ್ಟಿದೆ. ನಿಮಗೆ ನಿಮ್ಮ ನಮ್ಮ ಮೇಲೆ ಪ್ರೀತಿ ಗೌರವ ಇದ್ರೆ ಫಸ್ಟು ಜವಾಬ್ದಾರಿ ನಡ್ಕೊಳ್ಳಿ. ಇದು ಈ ಘಟನೆ ಅಂತ ಹೇಳ್ತಾ ಇಲ್ಲ, ಈಗ ಬರ್ಬೇಕಾದ್ರೂ ಬೈಕಲ್ಲಿ ಚೇಂಜ್ ಮಾಡ್ಕೊ ಬರ್ತಿದ್ದಾರೆ. ಏನ್ ಹೇಳೋಣ, ಯಾರಾದ್ರೂ ಬಿದ್ರೆ ಈಗ ಅವ್ರ ತಂದೆ ತಾಯಿಗಿದಲ್ವಾ?
ಎರಡನೆಯ ಭಾಗದಲ್ಲಿ ಅವ್ರುಗಳಿಗಿರೋ ಗೌರವ ಯಾವುದು ಅಂತಂದರೆ, ನಾನು ಹೇಳ್ತಿರೋದು ಶ್ರೀಸಾಮಾನ್ಯರಿಗೆಲ್ಲ ಇರಲ್ಲ ಈ ಅವಕಾಶ.
ಹ್ಮ್ ಹ್ಮ್
ಸೆಲೆಬ್ರಿಟಿ, ಖ್ಯಾತನಾಮರಾಗ್ತಾರೆ ಯಾವುದೇ ಫೀಲ್ಡಲ್ಲಿರಲಿ, ಫಿಲಮ್ಮೋ, ಕ್ರಿಕೆಟೋ, ಪಾಲಿಟಿಕ್ಸೋ, ಡ್ಯಾಶೋ ಡ್ಯಾಶೋ.
ಓಕೆ,
ಎರಡನೇದು ಯಾವುದು ಗೌರವ ಅವ್ರಿಗೆ ಸಿಗೋದು ಅಂತಂದರೆ, ಅವರ ವೈಯಕ್ತಿಕ ಜೀವನದಲ್ಲೂ ಅವರು ಪರಿಪಾಲನೆ ಮಾಡುವಂತಹ ರೀತಿ, ನಡ್ಕೊಳ್ಳೋ ರೀತಿಗಳು, ರಿವಾಜುಗಳು, ಇವೆಲ್ಲವೂ ಅವ್ರಿಗೆ ಇನ್ನೊಂದು ಗೌರವವನ್ನು ತರುತ್ತೆ.
ರೋಲ್ ಮಾಡೆಲ್ಗಳಾಗಿರಬೇಕು. ಹ್ಮ್ ಓಕೆ,
ಇದು ನಾನು ಯಾವಾಗಲೂ ಹೇಳೋದು, ಸತ್ತ ಮನೆಗೆ ಹೋಗದ ಕೂಡಲೇ ಸತ್ತವನು ಎದ್ದು ಬರುವುದಿಲ್ಲ, ಆದರೆ ಸತ್ತವನ ಮನೆಯಲ್ಲಿದ್ದವರ ಮನಸ್ಸಿನಲ್ಲಿ ನೀನು ಬರಲಿಲ್ಲ ಎಂಬುದು ಉಳಿಯುತ್ತೆ.
ಕರೆಕ್ಟ್.
ಹಾಗಾಗಿ ಎರಡರಲ್ಲಿ ಆಯ್ಕೆಯನ್ನು ಅವರವರೇ ಮಾಡ್ಕೋಬೇಕು, ನಮ್ಗೆ ಯಾವ್ದು ಬೇಕು.
ಹೇಗಿಟ್ಕೋಬೇಕು?
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ. ಇದು ನಮ್ ದೇಶ ಅಂದ್ರೆ.